Get ready for the dictation. Start. ನಾನು ನನ್ನ ಮುಖ್ಯ ವಿಚಾರಣೆಯಲ್ಲಿ ಹೇಳಬೇಕಾದ ಸಂಗತಿಗಳನ್ನು ಪ್ರಮಾಣ ಪತ್ರದಲ್ಲಿ ಹೇಳಿ ನ್ಯಾಯಾಲಯಕ್ಕೆ ಸಲ್ಲಿಸಿರುತ್ತೇನೆ ಫುಲ್ ಸ್ಟಾಪ್. ಪ್ರಮಾಣ ಪತ್ರದಲ್ಲಿ ಹೇಳಿರುವ ಸಂಗತಿಗಳು ನಿಜವಿದೆ ಮತ್ತು ಅದಕ್ಕೆ ನಾನು ಸಹಿ ಮಾಡಿರುತ್ತೇನೆ full stop. Para E S I corporation ರವರು ಕೊಟ್ಟ ಉತ್ತರವನ್ನು ನಿಶಾನೆ ಪಿ ಒಂದು ಎಂದು ಕಮ ನಾಲ್ಕು ಆರ್ ಟಿ ಐ ಅರ್ಜಿಗಳನ್ನು ನಿಶಾನೆ ಪಿ ಎರಡರಿಂದ ಐದು ಎಂದು ಕಮ ಎರಡನೇ ಪಕ್ಷಗಾರರಿಗೆ ನಾನು ಕೊಟ್ಟಂತಹ ಅರ್ಜಿಯ ಪ್ರತಿಯನ್ನು ನಿಶಾನೆ ಪಿ ಆರು ಎಂದು ಕಮ ನನ್ನ ಮಗ ಕೊಟ್ಟ ಅರ್ಜಿಯನ್ನು ನಿಶಾನೆ ಪಿ ಏಳು ಎಂದು ಕಮ ಕಾರ್ಮಿಕ ಅಧಿಕಾರಿಗಳಿಗೆ ನನ್ನ ಮಗ ಕೊಟ್ಟ ಅರ್ಜಿಯನ್ನು ನಿಶಾನೆ ಪಿ ಎಂಟು ಎಂದು ಕಮ ಸ್ವಚ್ಛ ಎಂಟರ್ಪ್ರೈಸಸ್ಗೆ ನನ್ನ ಮಗ ಕೊಟ್ಟ ಅರ್ಜಿಯನ್ನು ನಿಶಾನೆ ಪಿ ಒಂಬತ್ತು ಎಂದು ಕಮ ಕಾರ್ಮಿಕ ಇಲಾಖೆಗೆ ನನ್ನ ಮಗ ಕೊಟ್ಟ ಅರ್ಜಿಯನ್ನು ನಿಶಾನೆ ಪಿ ಹತ್ತು ಎಂದು ಕಮ ಕರ್ನಾಟಕ ರಾಜ್ಯ ವಿಮಾ ನಿಗಮಕ್ಕೆ ನನ್ನ ಮಗ ಕೊಟ್ಟ ಅರ್ಜಿಯನ್ನು ನಿಶಾನೆ ಪಿ ಹನ್ನೊಂದು ಎಂದು ಕಮ ಇ ಎಸ್ ಐ ಕಾರ್ಪೊರೇಷನ್ ರವರು ಕೊಟ್ಟ ಉತ್ತರವನ್ನು ನಿಶಾನೆ ಪಿ ಹನ್ನೆರಡು ಎಂದು ಕಾಮ ಇ ಎಸ್ ಐ ನವರು ಕೊಟ್ಟ ಫಾರಂ ಬಿಯನ್ನು ನಿಶಾನೆ ಹದಿಮೂರು ಎಂದು ಕಾಮ ಇ ಎಸ್ ಐನವರು ಕೊಟ್ಟ ಪತ್ರವನ್ನು ನಿಶಾನೆ ಪಿ ಹದಿನಾಲ್ಕು ಎಂದು ಕಾಮ ನನ್ನ ಮಗ ಕಾರ್ಮಿಕ ಇಲಾಖೆಗೆ ಕೊಟ್ಟ ಪತ್ರವನ್ನು ನಿಶಾನೆ ಪಿ ಹದಿನೈದು ಎಂದು comma E S I accident report ಅನ್ನು ನಿಶಾನೆ ಪಿ ಹದಿನಾರು ಎಂದು ಕಾಮ ಹೇಮಾವತಿ ಆಸ್ಪತ್ರೆಯ ಪ್ರಮಾಣ ಪತ್ರವನ್ನು ನಿಶಾನೆ ಪಿ ಹದಿನೇಳು ಎಂದು ಕಾಮ ರಾಮಯ್ಯ ಆಸ್ಪತ್ರೆಯ ಡಿಸ್ಚಾರ್ಜ್ ಸಮರಿಯನ್ನು ನಿಶಾನೆ ಪಿ ಹದಿನೆಂಟು ಎಂದು ಕಾಮ ಇ ಎಸ್ ಐನ ಗುರುತಿನ ಚೀಟಿಯನ್ನು ಬ್ರಕೆಟಲ್ಲಿ ಒಟ್ಟು ಮೂರು ಹಾಳೆ ಬ್ರಕೆಟ್ ಕಂಪ್ಲೀಟ್ ನಿಶಾನೆ ಪಿ ಹತ್ತೊಂಬತ್ತು ಎಂದು ಕಮ ಇ ಎಸ್ ಐ ಮ್ಯಾನೇಜರ್ಗೆ ರಮೇಶ್ ರವರು ಬರೆದ ಪತ್ರವನ್ನು ನಿಶಾನೆ ಪಿ ಇಪ್ಪತ್ತು ಎಂದು comma E S I form number ಇಪ್ಪತ್ತ್ಮೂರು ಬ್ರಕೆಟಲ್ಲಿ ಒಟ್ಟು ಹನ್ನೆರಡು ಹಾಳೆಗಳು ಬ್ರಕೆಟ್ ಕಂಪ್ಲೀಟ್ ಅನ್ನು ನಿಶಾನೆ ಪಿ ಇಪ್ಪತ್ತೊಂದು ಎಂದು ಗುರುತಿಸಲಾಯಿತು ಫುಲ್ ಸ್ಟಾಪ್. ಪ್ಯಾರಾ ನಾನು ಎರಡನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ್ದೇನೆ ಫುಲ್ ಸ್ಟಾಪ್. ನನ್ನ ಸ್ವಂತ ಊರು ಪಾವಗಡ ತಾಲೂಕಿನ ದಾಸರಮ್ಮನಹಳ್ಳಿ ಫುಲ್ ಸ್ಟಾಪ್. ನಾನು ಕೂಲಿ ಮಾಡಿಕೊಂಡು ಅಲ್ಲಿ ವಾಸವಿದ್ದೇನೆ ಫುಲ್ ಸ್ಟಾಪ್. ನನಗೆ ಇಬ್ಬರು ಗಂಡು ಮಕ್ಕಳು ಕಮ ಈ ಕೇಸಿನ ಮೊದಲನೇ ಪಕ್ಷಗಾರ ಸುಬ್ರಹ್ಮಣ್ಯ ಮತ್ತು ಶಿವಕುಮಾರ ಫುಲ್ ಸ್ಟಾಪ್. ಶಿವಕುಮಾರ ಊರಿನಲ್ಲಿ ಇದ್ದಾನೆ ಫುಲ್ ಸ್ಟಾಪ್. ನನ್ನ ಮಗನಿಗೆ ಏಟಾದಾಗ ನಾನು ಅಲ್ಲಿ ಇರಲಿಲ್ಲ ಫುಲ್ ಸ್ಟಾಪ್. ಸಾಕ್ಷಿ ಪ್ರಮಾಣ ಪತ್ರವನ್ನು ನಾನು ವಕೀಲರಿಗೆ ಹೇಳಿ ಬರೆಸಿದ್ದೇನೆ ಫುಲ್ ಸ್ಟಾಪ್. ನನ್ನ ಮಗ ಕೆಲಸ ಮಾಡುತ್ತಿದ್ದ ಕಂಪನಿಯ ಒಳಗಡೆ ಯಾರೆಲ್ಲ ಕೆಲಸ ಮಾಡುತ್ತಿದ್ದರು ಕಮ ಆ ಕಂಪನಿಯ ಒಳಗಡೆ ಏನು ನಡೆಯುತ್ತಿದೆ ಎಂದು ನನಗೆ ಸ್ವತಃ ಮಾಹಿತಿ ಇಲ್ಲ ಫುಲ್ ಸ್ಟಾಪ್. ಆ ದಿನ ನನ್ನ ಮಗನ ಜೊತೆಗೆ ಯಾರು ಕೆಲಸ ಮಾಡುತ್ತಿದ್ದರು ಕಮ ಯಾರು ಸೂಪರ್ವೈಸಿಂಗ್ ಮಾಡುತ್ತಿದ್ದರು ಕಮ ಯಾರೆಲ್ಲ ಇದ್ದರು ಎಂದು ನನಗೆ ಸ್ವತಃ ಮಾಹಿತಿ ಇಲ್ಲ ಕಮ ಆದರೆ ನನ್ನ ಮಗ ಹೇಳಿದ್ದಾನೆ ಫುಲ್ ಸ್ಟಾಪ್. ಶಿವಕುಮಾರ ಮತ್ತು ರಮೇಶ ನನ್ನ ಕೈ ಮಿಷನ್ಗೆ ಸಿಕ್ಕಿಹಾಕಿಕೊಂಡಾಗ ಇದ್ದರು ಕಮ ರಮೇಶನೇ ನನ್ನ ಕೈಯನ್ನು ಬಿಡಿಸಿದ್ದಾನೆಂದು ನನ್ನ ಮಗ ಸುಬ್ರಹ್ಮಣ್ಯ ಹೇಳಿದ್ದನು ಫುಲ್ ಸ್ಟಾಪ್. ನನ್ನ ಮಗ ಸುಬ್ರಹ್ಮ ಸಾರಿ ಸುಬ್ರಹ್ಮಣ್ಯನನ್ನು ಕಂಪನಿಯ ಸೂಪರ್ವೈಸರ್ ತುಮಕೂರು ಹೇಮಾವತಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಲ್ಲಿಂದ ಬೆಂಗಳೂರು ರಾಮಯ್ಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದರು ಫುಲ್ ಸ್ಟಾಪ್. ಬೆರಳಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡುತ್ತೇವೆಂದು ಹೇಳಿದರು ಕಮ ಆದರೆ ಮಾಡಿಲ್ಲ ಫುಲ್ ಸ್ಟಾಪ್. ಕಂಪನಿಯವರು ನನ್ನ ಮಗನನ್ನು ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ದಾರೆಂದರೆ ಆಸ್ಪತ್ರೆಗೆ ದಾಖಲು ಮಾಡಿ ಹೋದವರು ನಂತರ ಬಂದಿಲ್ಲ ಕಾಮಾ ನಾನೇ ಇ ಎಸ್ ಐ ಹಣದಿಂದ ಚಿಕಿತ್ಸೆ ಕೊಡಿಸಿದ್ದೇನೆಂದು ಸಾಕ್ಷಿ ಹೇಳುತ್ತಾರೆ ಫುಲ್ ಸ್ಟಾಪ್. ನನ್ನ ಮಗನಿಗೆ ಇ ಎಸ್ ಐ ಮತ್ತು ಪಿ ಎಫ್ ಖಾತೆ ಇತ್ತು ಫುಲ್ ಸ್ಟಾಪ್. ಇ ಎಸ್ ಐ ಸೌಲಭ್ಯವನ್ನು ಬಳಸಿಕೊಂಡು ನನ್ನ ಮಗನಿಗೆ ಚಿಕಿತ್ಸೆ ಕೊಟ್ಟಿದ್ದಾರೆ ಎಂದರೆ ನಿಜ ಫುಲ್ ಸ್ಟಾಪ್ ಸ್ಟಾಪ್.